ಎಲ್ರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಮನೆಯಲ್ಲಿ ಎಷ್ಟು ಜೊತೆ ಕುಂಕುಮದ ಭರಣಿಯನ್ನು ಇಡಬೇಕು, ಅದು ಏನಕ್ಕೆ ಅಂತ ನಾನು ಇವತ್ತು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಮನೆಯಲ್ಲಿ ನಾವು 3 ಜೊತೆ ಕುಂಕುಮದ ಭರಣಿ ಅಥವಾ ಬಟ್ಟಲನ್ನು ಇಡಬೇಕಾಗುತ್ತೆ. ಯಾಕೆ ಅಂತ ಅಂದರೆ, ದೇವರ ಮನೆಯಲ್ಲಿ ಇಡುವಂಥ ಕುಂಕುಮದ ಭರಣಿ ದೇವರಿಗೆ ಮಾತ್ರ ಅರ್ಪಣೆ ಅಂತ ಒಂದು ಪದ್ಧತಿ ಇದೆ. ಯಾಕೆ ಅಂತ ಅಂದರೆ, ದೇವರುಗಳಿಗೆ ಇಡುವ ಕುಂಕುಮವನ್ನು ನಾವು ಹೊರಗಡೆ ತರಬೇಡ್ದು, ಸಾಮಾನ್ಯ ಜನರಿಗೆ ಕೊಡಬಾರ್ದು ಅನ್ನೋ ಒಂದು ಪದ್ಧತಿ ಇದೆ. ಹಾಗಾಗಿ ನಾವು ದೇವರ ಮನೆಯಲ್ಲಿ ಇರುವಂಥ ಕುಂಕುಮದಲ್ಲಿ ನಾವು ಪ್ರತಿದಿನ ಮಂತ್ರ ಮತ್ತು ಪೂಜೆ ಮಾಡ್ತಾ ಮಾಡ್ತಾ ಆ ಒಂದು ವೈಬ್ರೇಷನ್ನ ಅದು ರಿಸೀವ್ ಮಾಡ್ಕೊಂಡಿರುತ್ತೆ ಆ ಕುಂಕುಮದ ಬಟ್ಲಲ್ಲಿರುವ ಕುಂಕುಮ. ಅದನ್ನು ನಾವು ಸೌಭಾಗ್ಯ ಲಕ್ಷ್ಮಿ ಅಂತ ಕರಿತೀವಿ. ದೇವರ ಮನೆಯಲ್ಲಿ ಇರುವ ಕುಂಕುಮವನ್ನು ನಾವು ಸೌಭಾಗ್ಯ ಲಕ್ಷ್ಮಿ ಅಂತ ಕರಿತೀವಿ. ಅದರಲ್ಲಿ ಒಂದು ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ. ಹಾಗಾಗಿ ದೇವರಿಗೆ ಇಡುವ ಕುಂಕುಮನ ದೇವರಿಗೆ ಇಡಬೇಕು, ಸಾಮಾನ್ಯ ಜನರಿಗೆ ಇಡಬಾರದು ಅನ್ನೋ ಒಂದು ಪದ್ಧತಿ ಇದೆ. ಹಾಗಾಗಿ ಆ ಒಂದು ಬಟ್ಲಲ್ಲಿರುವಂತಹ ಕುಂಕುಮನ ನಾವು ಸಾಮಾನ್ಯ ಜನರಿಗೆ ಕೊಡೋದ್ರಿಂದ ನಮ್ಮನೇಲಿ ನೆಲೆಸಿರುವಂಥ ಸೌಭಾಗ್ಯ ಲಕ್ಷ್ಮಿ ಬೇರೆಯವರ ಮನೆಗೆ ಹೋಗುತ್ತಾಳೆ ಅನ್ನೋ ಒಂದು ಪದ್ಧತಿ ಇದೆ. ಹಾಗಾಗಿ ಇಂದಿನ ಕಾಲದಿಂದಲೂ ನಡೆದು ಬಂದಂಥ ಈ ಒಂದು ಪದ್ಧತಿ. ಹಾಗಾಗಿ ದೇವರ ಮನೆಯಲ್ಲಿ ಇರುವಂತಹ ಏನು ಕುಂಕುಮವನ್ನು ಸಾಮಾನ್ಯ ಜನರಿಗೆ ಕೊಡಬಾರದು. ನಂತರ ಸಾಮಾನ್ಯ ಜನರಿಗೆ ಅಂತ ಇನ್ನೊಂದು ಕಾರಣ ಇದೆ. ಏನು ಅಂತಂದರೆ, ವೈಜ್ಞಾನಿಕವಾಗಿ ನೋಡೋದಾದರೆ ಅವರು ಒಂದು ಸೂತಕದಲ್ಲಿರ್ತಾರೆ, ಹೊರಗಡೆ ತಿರ್ಗಾಡ್ತಿರ್ತಾರೆ. ಹೊರಗಡೆ ಬರಬೇಕಾದ್ರೆ ಅವರು ಕಾಲನ್ನ ತೊಳೆದಿರಲ್ಲ, ನೆಗೆಟಿವ್ ಇರುತ್ತೆ ಒಬ್ಬೊಬ್ಬರಲ್ಲಿ. ಈ ಥರ ಒಂದು ಇರೋದ್ರಿಂದ ಅವ್ರಿಗೆ ದೇವರ ಕುಂಕುಮ ಕೊಡಬಾರದು ಅಂದ್ಬಿಟ್ಟು ಹಾಲಲ್ಲಿ ಒಂದು ಜೊತೆ ಬಟ್ಲಿಟ್ಟಿರ್ತೀವಲ್ಲ, ಅದನ್ನು ಸಾಮಾನ್ಯ ಜನರಿಗೆ ಅಂತಲೇ ಇಟ್ಕೊಬೇಕು. ಯಾರ್ಯಾರೆಲ್ಲ ಕುಂಕುಮಕ್ಕೆ ಬಂದಾಗ ಸಾಮಾನ್ಯ ಜನರು ಆ ಒಂದು ಕುಂಕುಮದ ಬಟ್ಲನ್ನು ಉಪಯೋಗ ಮಾಡಿ ಅದನ್ನು ಹಾಲಲ್ಲೇ ಇಡಬೇಕಾಗುತ್ತೆ. ನಂತರದಲ್ಲಿ ಅದಕ್ಕಿಂತ ಶ್ರೇಷ್ಠವಾದದ್ದು ಇನ್ನೊಂದು ಜೊತೆ ಕುಂಕುಮದ ಭರಣಿಯನ್ನು ಇಟ್ಕೊಬೇಕು. ಯಾಕೆ ಅಂದರೆ ಬಾಗಿಲು ಗಿಡಕ್ಕೆ, ನಮ್ಮ ಮನೆಯ ತಲಬಾಗಿಲು ಅಂದರೆ ಮೇನ್ ಡೋರ್ ಏನಂತೀವಿ, ಅದು ಕೂಡ ತುಂಬ ಶ್ರೇಷ್ಠವಾದದ್ದು. ಅದಕ್ಕೆ ಹೇಳೋದು, ಬೆಳಗ್ಗೆ ಹೊತ್ತು ಯಾರು ಬಾಗಿಲನ್ನು ಅತಿ ಶ್ರೇಷ್ಠವಾಗಿ ಒಂದು 5:30ಯಲ್ಲಿ ಪೂಜೆ ಮಾಡ್ತಾರೆ, ಆ ಮನೆಯಲ್ಲಿ ಎಲ್ಲ ದೇವರುಗಳು ನೆಲೆಸ್ತಾರೆ ಅನ್ನೋ ಒಂದು ಪದ್ಧತಿ ಇದೆ. ಯಾಕೆ ಅಂದರೆ ಅಲ್ಲಿ ಆ ಒಂದು ಮೇನ್ ಡೋರ್ ಬಾಗಿಲಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣರು, ಗಣೇಶ, ಈ ಥರ ಒಂದು ದೇವರುಗಳು ನೆಲೆಸಿರ್ತಾರೆ. ನಾನು ಒಂದು ವಿಡಿಯೋ ಹಾಕಿದ್ದೀನಿ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಒಂದು ಯೂಟ್ಯೂಬಲ್ಲೂ ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ. ಏನು ಅಂದರೆ ವಾಸ್ತುಪುರುಷ ಯಾರು, ವಾಸ್ತುಪುರುಷನಲ್ಲಿ ಎಷ್ಟು ದೇವತೆಗಳಿದ್ದಾರೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದು ನೋಡಿಲ್ಲ ಅಂದವರು ಖಂಡಿತ ಹೋಗಿ ನೋಡಿ. ಈ ಒಂದು ವಾಸ್ತುಪುರುಷ ಆ ಒಂದು ನಮ್ಮ ಮನೆಯ ವಾಸ್ತು ಅಂದರೆ ಬಾಗಿಲಲ್ಲಿ ನೆಲೆಸಿರ್ತಾರೆ ಅನ್ನೋ ಒಂದು ಪದ್ಧತಿ ಇದೆ. ಆ ವಾಸ್ತು ಪುರುಷನಲ್ಲಿ 45 ದೇವತೆಗಳು ನೆಲೆಸಿರ್ತಾರಂತೆ. ಹಾಗಾಗಿ ತುಂಬಾ ಶ್ರೇಷ್ಠವಾದದ್ದು ಬಾಗಿಲು. ಬಾಗಿಲು ಪೂಜೆ ಮಾಡಬೇಕಾದ್ರೂ ಕೂಡ ಅದಕ್ಕೆ ಒಂದು ಸಪ್ರೇಟಾಗಿ ಒಂದು ಕುಂಕುಮದ ಭರಣಿಯನ್ನು ಇಟ್ಕೊಂಡು ಆ ಭರಣಿಯಲ್ಲಿ ಕುಂಕುಮದ ಭರಣಿಯನ್ನು ಒಂದು ಬಾಗಿಲಿಗೆ ಯೂಸ್ ಮಾಡಿ ಮತ್ತೆ ಅದನ್ನು ಎತ್ತಿಡಬೇಕಾಗುತ್ತೆ. ಹಾಗಾಗಿ ನನ್ನ ಪ್ರಕಾರ 3 ಜೊತೆ ಕುಂಕುಮದ ಭರಣಿಯನ್ನು ಮನೆಯಲ್ಲಿ ಇಡೋದ್ರಿಂದ ಅತಿ ಶ್ರೇಷ್ಠ, ಶುಭಕರ. ಅದಕ್ಕಿಂತ ಜಾಸ್ತಿ ಖಂಡಿತ ಇಡಕ್ಕೆ ಹೋಗಬೇಡಿ, ಇಷ್ಟನ್ನು ಇಟ್ಟು ಪಾಲಿಸಿ ಅಂತ ಹೇಳ್ತೀನಿ. ನಂತರದಲ್ಲಿ ನಾವು ಏನಾದರೂ ಒಂದು ದೇವಸ್ಥಾನಕ್ಕೆ ಹೋಗಲಿ, ಮನೆಯಲ್ಲಿ ಒಂದು ಕುಂಕುಮಾರ್ಚನೆ ಏನಾದರೂ ಮಾಡಿದರೆ ಖಂಡಿತ ಅದನ್ನು ಕೂಡ ಸಾಮಾನ್ಯ ಜನರಿಗೆ ಕೊಡಬೇಡ್ದು. ಯಾಕೆ ಅಂತಂದರೆ ಅದನ್ನು ನಮಗೋಸ್ಕರ ನಾವು ಪೂಜೆ ಮಾಡಿಸಿರೋದ್ರಿಂದ ನಾವು ಇಟ್ಟು ದೇವರ ಮನೆಯಲ್ಲಿ ಉಪಯೋಗ ಮಾಡಬೇಕು. ಅಕಸ್ಮಾತು ಜಾಸ್ತಿ ಕುಂಕುಮಗಳು ಇದೆ ಅಂತ ಅಂದರೆ ಯಾವುದಾದ್ರೂ ಒಂದು ಕರ್ಗಿಸ್ಬಿಟ್ಟು ನೀರೊಳಕ್ಕೆ ಹಾಕಿ ಒಂದು ಗಿಡದ ಬುಡಕ್ಕೆ ಹಾಕೋದ್ರಿಂದ ಅದು ಕೂಡ ಶುಭಕರ ಅಂತಲೇ ಹೇಳ್ಬೋದು. ಈ ವಿಡಿಯೋ ಒಂದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ನಮಸ್ಕಾರ.